ಪಕ್ಷದ ಕಡೆಯಿಂದ ನಾವು ಇಪ್ಪತ್ತೈದು ಅಭ್ಯರ್ಥಿಗಳನ್ನು ಹಾಕಿದ್ದೀವಿ. ನಮ್ಮ ಟ್ರೇಡ್ ಯೂನಿಯನ್ ಸೆಂಟ್ರ್ ಪರವಾಗಿ ಇಪ್ಪತ್ತೈದು ಜನರಿಗೆ ಹಾಕಿದ್ದೀವಿ. ಪೂರ್ತಿ ಪೆನಲ್ ಪೂರ್ತಿ ಪೆನಲ್ ನಾವು ವೋಟ್ ಮಾಡ್ತಾಯಿದ್ದೀವಿ.
ಪೂರ್ತಿ ಪದ
ಹಾಕಿ ಇಪ್ಪತ್ತೈದು ಹೆಸರು ಹೇಳಂದರೆ ಹೇಳ್ತೀನಿ.
ಇಪ್ಪತ್ತೈದು ಹೆಸರು ಹೇಳ್ಬೇಕಾ?
ಇಲ್ಲ, ಕಾರ್ಮಿಕರಿಗೆ ಚುನಾವಣೆಯಲ್ಲಿ ಯಾವ ಅಜೆಂಡಾ ಇಟ್ಕೊಂಡ್ಕಿಂತ ಚುನಾವಣೆ ಎದುರಿಸಿಕೊಂತೀರಿ ಸರ್?
ಹ್ಞೂ ಮುಖ್ಯವಾಗಿ ನಮ್ಮದು ಟ್ರೇಡ್ ಯೂನಿಯನ್ ಸೆಂಟ್ರದ್ದು ಏನು ಮುಖ್ಯವಾದ ಕಾ ಇದು ಏನಿದೆ ಅಂದರೆ, ನಾವು ಕಾಂಟ್ರಾಕ್ಟ್ ಪದ್ಧತಿನ ವಿರೋಧ ಮಾಡೋರು ನಾವು. ಈಗ ಹಟ್ಟಿ ಚಿನ್ನದ ಗಣಿಯಲ್ಲಿ ಕಾಯಂ ಸ್ವರೂಪದ ಕೆಲಸದಲ್ಲಿ ಕಾಂಟ್ರಾಕ್ಟ್ರು ಒಕ್ಕೊಂಡು ಬಿಟ್ಟಿದ್ದಾರೆ ಈ ಮೂರು ವರ್ಷದಲ್ಲಿ. ಅದು ಲೇಬರ್ ಕಾಂಟ್ರಾಕ್ಟ್ ಇರ್ಬೋದು, ಇಲ್ಲಾಂದರೆ ವರ್ಕ್ ಕಾಂಟ್ರಾಕ್ಟ್ರನ್ನೂ ಇರ್ಬೋದು. ಈ ನಮ್ಮ ವರ್ಕರ್ಸನ್ನು ಕೆಲಸ ಮಾಡಲಾರ್ದಂಗೆ ಸುಮ್ಮನೆ ಅಬ್ಸೆಂಟ್ ಮಾಡಕತ್ತಾರ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ ಅಧಿಕಾರಿಗಳು ಅವರ ಮೇಲೆ ಸುಮ್ಮನೆ ಇದನ್ನು ಮಾಡ್ಕೊಂಡ್ಬಿಟ್ಟು ಕಾಂಟ್ರಾಕ್ಟ್ ಜೊತೆ ಕಮಿಷನ್ ತೊಗೊಳ್ಳಿಕ್ಕೆ, ಕಾಂಟ್ರಾಕ್ಟ್ ಸಿಸ್ಟಮ್ ತರಲಿಕ್ಕೆ ನಮ್ಮವ್ರನ್ನ ಬ್ಲೇಮ್ ಮಾಡ್ತಾಯಿದ್ದಾರೆ. ನಮ್ಮ ಕಾರ್ಮಿಕರನ್ನ ಕೆಲಸ ಮಾಡೋವಲ್ರು ಇವರು, ಸರಿಯಾಗಿ ಬರೋಂಗಿಲ್ಲ, ಗೈರಾಜರಿ ಮಾಡ್ತಾರೆ ಅಂದರೆ ಕಂಪ್ನಿಯ ಅಧ್ಯಕ್ಷರು ಹಿಡ್ಕೊಂಡು ಇ ಡಿ ಇರ್ಬೋದು ಮತ್ತು ಬೇರೆ ಅಧಿಕಾರಿಗಳು ಇರ್ಬೋದು, ಅವರು ಎಲ್ಲರೂ ನಮ್ಮ ಕಾರ್ಮಿಕರನ್ನ ಸುಮ್ಮನೆ ಕಾಡ ಮಾಡ್ತಾರೆ, ಇವರು ಕೆಲಸ ಮಾಡೋಂಗಿಲ್ಲ, ಹಾಗಾಗಿ ನಮ್ಗೆ ಕಾಂಟ್ರಾಕ್ಟ್ ಪದ್ಧತಿನ ನೀವು ಅನುಕೂಲ ಮಾಡಿ ಕೊಡ್ರಿ ಅಂತ ನಾವು ಕೇಳ್ಕೊಂಡಿದ್ದೀವಿ. ಅದಕ್ಕೆ ಸಂಘ ಕೂಡ ಒಪ್ಕೊಂಡಿದ್ರು. ಈಗ ಪ ಪ್ರೊಡಕ್ಷನ್ ಮಾಡಬೇಕು ಮಾರ್ಚ್ ತಿಂಗಳಲ್ಲಿ ಅಂತೇಳಿ ಮೂರು ತಿಂಗಳಕ್ಕಾಗಿ ತೊಗೊತೀನಿ ಅಂತ ಹೇಳಿದರು ಇ ಡಿ ಅವರು. ಆದರೆ ಈಗ ಅವ್ರನ್ನ ಕಂಟಿನ್ಯೂ ಹಂಗೆ ಕಾಂಟ್ರಾಕ್ಟ್ ಮಾಡಿಸ್ತಾ ಇದ್ದಾರೆ. ಇದು
ನಿಮ್ಮ ಪಕ್ಷ ಅಧಿಕಾರದಲ್ಲಿ ಇಲ್ಲ ಅಂದ್ರೆ ವಿರೋಧ ಮಾಡಬಹುದಾಗಿತ್ತಲ್ಲ.
ಮಾಡಿದ್ದೀವಿ. ಅದು ವಿರೋಧ ಮಾಡಿದಾಗೆ ನಮ್ಗೆ ಹೇಳಿದರು ಅವರು, ಇಲ್ಲ ಅದು ಮೂ ಈಗ ಯಾರು ಅವರು ಆಯ್ಕೆಯಾಗಿ ಬಂದರೆ ಅವ್ರ ಜೊತೆ ನಮ್ಗೆ ಹೊಂದಾಣಿಕೆ ಐತೆ, ಅವರು ಪ್ರೊಡಕ್ಷನ್ ಕೊಡೋದಾದ ಮೂವತ್ತು ತರ್ಟಿ ಫಸ್ಟ್ ಮಾರ್ಚ್ ಒಳಗೆ, ಅಲ್ಲಿವರೆಗೆ ನಮ್ಗೆ ಬೇಕು, ಹಾಗಾಗಿ ನಾವು ಕೇಳ್ಕೊಂಡಿವಿ, ಅವ್ರು ಒಪ್ಕೊಂಡಾರೆ, ಅದಕ್ಕೆ ನಾವು ಮಾಡಕತ್ತೀವಿ, ನೀವು ಏನು ಮಾಡಂಗಿದ್ರೆ ನಮಗೇನಿಲ್ಲ ಅಂದರು ಅವರು. ಆ್ಯಕ್ಚುಲಿ ಯಾರು ರೂಲಿಂಗ್ನಾಗ ಇರ್ತಾರೆ ಅವ್ರ ಜೊತೆನೇ ಅವ್ರು ಮಾತಾಡ್ತಾರೆ, ನಮಗಂದರೆ ಮಾತಾಡಲ್ಲ. ಬಟ್ ನಾವು ಹೋರಾಟ ಅಂತ ಹಾಕ್ಕೋಬೇಕು, ಒಂದು ದಿನ ಹಾಕ್ಕೋಬೇಕು, ಎರಡು ದಿನ ಹಾಕ್ಕೋಬೇಕು, ಸರ್ಕಾರಕ್ಕೆ ಹೇಳಬೇಕು. ಇದು ಕೆಲಸ ನಮ್ಮ ಸಂಘಟನೆ ಮಾಡ್ಯದ ಅದು.
ಕಾರ್ಮಿಕರ ಬಹು ಬಹುಮುಖ್ಯ ಬೇಡಿಕೆ we are S ಅಥವಾ ಮೆಡಿಕಲ್ ಅನ್ಫಿಟ್ ಅನ್ನೋದಿತ್ತು ಸರ್.
ನೋಡಿ, we are S ನಾವು ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲೇ ನಾನೇ ಅಲ್ಲಿ ಇದ್ದಾಗ, ತಕ್ಕಡಿಯಲ್ಲಿ ನಾನಿದ್ದಾಗ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ we are S ಬಂದಿದ್ದು ಆ್ಯಕ್ಚುಲಿ. ಅಲ್ಲಿಂದ ಬಂದಾಗ ಆಮೇಲೆ ಎರಡು ನೂರ ಎರಡು ಸಾವಿರ ಏಳು ಆ ಸಂದರ್ಭದಲ್ಲಿ we are S scheme ಸರ್ಕಾರ ತಂದ ಮೇಲೆ ಆ we are ಎಸ್ನಾಗ ಯಾರು ಸರಿತಾರ ಆ ಅಲ್ಲಿ ಯಾರಿಗೆ ತಗೋಬಾರ್ದು ಅಂತ ಕಾನೂನು ಐತೆ ಅದರಲ್ಲಿ. ಅಂದರೆ ಆ ಗ್ರೇಡ್ನಾಗ ತಗೊಳಂಗೆ ಆ ಗ್ರೇಡ್ನೂ ಯಾರಿಗೆ ಬರೋಂಗಿಲ್ಲ, ಅದು we are ಎಸ್ದು ಯೋಜನೆಯಲ್ಲಿ ಇದೆ. ಆ ಯೋಜನೆಯನ್ನು ಇವರು ಇಲ್ಲಿ ತಪ್ಪು ಮಾಡ್ಯಾರ ಎ ಐ ಟಿ ಸಿದವ್ರು ಅಂತ ಆಗಿನ ಕಾಲಕ್ಕೆ. ನಾನು ಇವತ್ತು ಸಿ ಟಿ ಯು ಸಿನಾಗಿದ್ದೀನಿ, ನೀವು ಈ ಪ್ರಶ್ನೆ ಹೇಳೋದಕ್ಕೆ ನಾನು ಹೇಳಲೇಬೇಕಾಗುತ್ತೆ. ಅದಕ್ಕೆ ಶ್ರೀಮಾನ್ ವಾಲಿಬಾಬು ಅವರು ರಾಯಚೂರು ಕೋರ್ಟ್ನಲ್ಲಿ ಕೇಸ್ ಹಾಕಿ we are S ಪದ್ಧತಿ ನಿಲ್ಲಿಸಿದರು.
ಯಾಕೆ ಅವ್ರೇನು ಹೇಳಿದ್ರು ಅಂದರೆ, ಇದು ಪದ್ಧತಿ ಇರೋದೇ ರೀಪ್ಲೇಸ್ಮೆಂಟ್ ಇಲ್ಲ ಇದ್ರಾಗ, ಇದು ಎಲ್ಲ ಅಬಾಲಿಷ್ ಆಗಬೇಕು. ಇವು ಯಾರು we are S ಕೊಡ್ತಾರೆ ಅವರು ಅಬಾಲಿಷ್ ಆಗಿ ಅದನ್ನು ಸುಮ್ಮನೆ ದುಡ್ಡು ತೊಗೊಂಡು ಹೋಗ್ಬಿಡ್ಬೇಕು, ಅದು ಅಬಾಲಿಷ್ ಆಗಬೇಕು, ಗ್ರೇಡ್ ಕೂಡ ಇನ್ನೊಬ್ರಿಗೆ ಬರೋಂಗಿಲ್ಲ ಅಂತ ಹೇಳಿದರು. ಆ ಥರ ಇತ್ತು ಅದು ಸ್ಕೀಮ್, ಹಂಗೆ ಇತ್ತು. ಆದರೆ ನಾವೇನು ಮಾಡಿದ್ದೀವಿ, ಇದು ಗಣಿಗಾರಿಕೆ ಇರೋದ್ರಿಂದ ಅಂಥೇಳಿ ಆಗಿನ ಕಾಲದಲ್ಲಿ ಏನೋ ಸ್ಟಾರ್ಟ್ ಆಗಿತ್ತು ಅದು. ಆದರೆ ಅವರು ಅದನ್ನು ಕೋರ್ಟಿಗೆ ಹೋಗೋದಕ್ಕೆ ನಿಂತು ನಿಂತ ಮೇಲೆ ನಾವು ಆವಾಗ ಎ I T C ಸೋತಿ ಸೋತು ಮತ್ತು ವಾಲಿಬಾಲ್ ಬಂದರು. ಅವಾಗ ಬಂದಾಗ ಆವಾಗ ಇವ್ರದ್ದು J J D S ruling ಇತ್ತು, ಕುಮಾರಸ್ವಾಮಿ ಅವರು. ಮತ್ತೆ ಅವರು ನಾನು ತರ್ತೀನಿ ಅಂತ ತಾವೇ ಕೇಸ್ ಹಾಕಿ ನಿಲ್ಲಿಸಿ ಗೆದ್ದು ಬಂದು ಮತ್ತೆ ತರ್ತೀನಿ ಅಂತ ಕುಮಾರಸ್ವಾಮಿ ತಲ್ಲಿ ಒನ್ ಟೈಮ್ ಸೆಟಲ್ಮೆಂಟ್ ಅಂಥೇಳಿ ಒಂದು ತಂದರು. ಪ ಮತ್ತು we are S ಅಂದರೆ ಒನ್ ಟೈಮ್, ಈಗ ಒಂದು ಟೈಮ್ ಕೊಡಬೇಕಪ್ಪ, ಇನ್ನೊಮ್ಮೆ ಕೊಡೋಂಗಿಲ್ಲ ಅನ್ನಂಗೆ ಅರ್ಥ.
One time settlement ಅಂದ್ರೆ ಏನು ಸರ್ ಅದು?
ಅದು ಸ್ಕೀಮ್ ಅಲ್ಲ, ಅದು ಕಂಟಿನ್ಯೂ ತಗೊಳ್ಳೋವಂಥದ್ದು ಪದ್ಧತಿ ಅಲ್ಲ ಅಂತ ಒನ್ ಟೈಮ್ ಮಾಡಿಸ್ ಮಾಡಿಸ್ಬಿಟ್ರು. ಮಾಡಿಸಿ ಈಗಲೂ ಅವ್ರು ಅದೇ ಹೇಳಕತ್ತಾರೆ, ನಾನು ಅವಾಗ ತಂದಿದ್ದೆ ತಂದಿದ್ದೆ ಅಂತ. ಅದು ಭಾಳ ವರ್ಷದ ಹಿಂದಲ್ದು. ಇದು we are S ಇತ್ತು. ಆಮೇಲೆ ಮೆಡಿಕಲ್ ಅನ್ಫಿಟ್ ವಿಷಯ ನಿಮ್ಗೆ ಗೊತ್ತು, ಮ ಆಮೇಲೆ ಬಂತದು. ಅದು ಬಂದಮೇಲೆ ಆ ಸ್ಕೀಮ್ನಲ್ಲಿ ಕೂಡ ಅವ್ಯವಹಾರ ಭಾಳ ಆಗಿ ಗೌರ್ಮೆಂಟಿಗೆ ಭಾಳಷ್ಟು ಇಲ್ಲಿಂದ ದೂರುಗಳು ಹೋಗ್ಯಾವ, ಕಾರ್ಮಿಕರೇ ಬರ್ದು ಬರ್ದು ಹಾಕಿಬಿಟ್ರು. ಆಮೇಲೆ ಹೋದ ಈ ಹೋದ ವರ್ಷ ಅಲ್ಲ, ಅದ್ರ ಹಿಂದಲ್ದು ಅಗ್ರಿಮೆಂಟ್ಗಿಂತ ಮುಂಚೆ ಒನ್ ಒನ್ ಏಯ್ಟಿ ಸಿಕ್ಸ್ ಕಡೆಗೆ ತೊಗೊಂಡ್ರು. ನಿಮ್ಗೆ ಗೊತ್ತಿರಬೇಕು, ಇಲ್ಲಿ ಎಲ್ಲ ಸ್ಟ್ರೈಕ್ ಎಲ್ಲ ಮಾಡಿದರು ನಮ್ಮ ಎ I T ಸಿದವರು ಗೆಳೆಯರು. ಅವಾಗ ಮಾಡಿದಾಗ ಒನ್ ಏಯ್ಟಿ ಸಿಕ್ಸ್ ಮೆಂಬರ್ಸ್ಗೆ ಇದು ಕೊನೆ, ನಾವು ಕೇಳೋದಿಲ್ಲ, ಯೂನಿಯನ್ಲಿಂದ ಕೇಳೋದಿಲ್ಲ.
ಯಾವ ಪಕ್ಷದಲ್ಲಿ ಹೇಳಿದ್ರಿ ಸರ್ ಅದು?
ಇದು ತಕ್ಕಡಿದು ತಕ್ಕಡಿಯವ್ರು ಇರುವಾಗ ಇಲ್ಲಿ ಒಂದು ಎಷ್ಟೋ ದಿನ ಹಂಗೆ ಸ್ಟ್ರೈಕ್ ಇದು ಕುಂತರು ಗೇಟಿನ ಮುಂದೆ ಕುಂತು. ಆವಾಗ ಇವರಿದ್ರು, ಇ ಡಿ ಸಾಹೇಬರು, ಸಂಗೂರು ಮಠ ಸಾಹೇಬ್ರು ಇದ್ದರು ಆ ಕಾಲದಲ್ಲಿ. ಬರೆದು ಕೊಟ್ಟರು ಅವರು, ಗೌರ್ಮೆಂಟಿಗೆ ಬರೆದು ಕೊಟ್ಟರು. ಬರೆದು ಕೊಟ್ಟ ನಂತರ ಅದು ಒನ್ ಟೈಮ್ ಅಂತ ಅವರು ಒನ್ ಟೈಮ್ ಅಂತ ಕೇಳಿದರು, ಒನ್ ಏಯ್ಟಿ ಸಿಕ್ಸ್ ಅಂತ ತೊಗೊಂಡ್ಬಿಟ್ರು. ಆಮೇಲೆ ಅವರು ಕಂಪ್ಲೀಟ್ ಅದು ಗೌರ್ಮೆಂಟ್ನಲ್ಲಿ ಹೋಗಿ ಅದನ್ನು ತೆಗೆದು ಹಾಕಿಬಿಟ್ರು, ಮೆಡಿಕಲ್ ತೊಗೊಳಂಗೇ ಇಲ್ಲ ಅಂತ ಮಾಡಿದರು. ಆನಂತರ
ಮತ್ತು ಲಾಸ್ಟ್ ಟೈಮ್ ಅಧಿಕಾರದಾಗಿದ್ದರು ಮೆಡಿಕಲ್ ತಂದೆ ತರ್ತೀವಿ ಅನ್ಕೊಂಡು ಒಂದು ಇದು ಮಾಡಿದ್ರು ಸರ್.
ಇಲ್ಲ, ನಾ ಈಗ ನಮ್ಗೆ ಈಗ ಆಮೇಲೆ ನಾವು ನಮ್ಗೆ ಆಯ್ಕೆ ಆಗಿದ್ವಿ, ನಮ್ಮ ಟಿ ಟಿ ಯು ಸಿ ಬಂತು. ನೀವು ಒನ್ ಏಯ್ಟಿ ಸಿಕ್ಸ್ದು ಪ ಲೆಟ್ರ್ ನಮ್ಗೆ ಅವರೇ ಕೊಟ್ಟರು. ಅಲ್ಲಿ ಹೋದ್ಮೇಲೆ ಸರ್ಕಾರ ಕೊಟ್ಟರು, ಇದು ಯೂನಿಯನ್ ನಿಮ್ದು ಹೌದು, ಹೌದು ರೀ ನಮ್ಮದೇ ಇದು, ನೀವು ಹಿಂಗೆ ಬರೆದು ಕೊಟ್ಟ ಮೇಲೆ ಅದು ನಿಂತೋಗಿದೆ, ಮತ್ತೆ ಯಾಕೆ ಫೈಲ್ ಓಪನ್ ಮಾಡ್ತೀರಿ ಅಂದರು. ಮತ್ತೆ ನಾವೇನು ಮಾಡಿದ್ವಿ, ಅವಾಗ ಚಳ್ಳಕೆರೆ ಎಮ್ ಎಲ್ ಎ ಅವರು ಬಂದು, ಇವರು ರಘುಮೂರ್ತಿ ಅವರು ಚೇರ್ಮನ್ ಆಗಿ ಬಂದರು. ಅವರಿಗೆ ಹೋಗಿ ನಾವು ಭಾಳಷ್ಟು ರಿಕ್ವೆಸ್ಟ್ ಮಾಡಿದ ಮೇಲೆ ಅವರು ಭಾಳಷ್ಟು ಕೆಲಸ ಮಾಡಿದರು. ಒಂದು ಎರಡು ಮೂರು ಮೀಟಿಂಗ್ನಲ್ಲಿ ಅವ್ರೇನು ಮಾಡಿದರು, ಮತ್ತೆ ಮರು ಇದನ್ನು ತರಬೇಕಂತ ಮೆಡಿಕಲ್ ಅನ್ಫಿಟ್ನಂತಲ್ಲಿ ನಿಮ್ಗೆ ಬೇಕಿದ್ದರೆ ಇವು ಇದಾವೆ ನನ್ನಲ್ಲಿ ದಾಖಲಾತಿಗಳಿವೆ. ಆವಾಗ ದಾಖಲಾತಿಗಳಿವೆ. ಆಮೇಲೆ ಬೋರ್ಡ್ನಾಗ ಡಿಸೈಡ್ ಆಗಿದೆ ಮೂರು ಮಂದಿದು ಒಂದು ಕಮಿಟಿ ಮಾಡಬೇಕು ಅಂತ. ನಿಂತೋಗಿತ್ತು ನೂರ ಎಂಬತ್ತಾರು ಆದಾಗ. ಆಮೇಲೆ ನೂರು ಮೂರು ಮಂದಿದು ಕಮಿಟಿ ಆಯಿತು. ಅದಕ್ಕೆ ಕನ್ವೀನರ್ ಅಂತ ಕರಿಯಪ್ಪ ಅವರಿಗೆ ನೇಮಕ ಮಾಡ್ಕೊಂಡಿದ್ರು. ಆ ಟೈಮ್ನಲ್ಲಿ ನಾವು ಭಾಳಷ್ಟು ಪೇಪರ್ಸ್ಗಳು ಟ್ರೇಡ್ ಯೂನಿಯನ್ ಸೆಂಟ್ರಲಿಂದ ತಂದು ಕೊಟ್ಟಿವಿ ಅವರಿಗೆ. ಅದು ಸಭೆ ನಡೆಸ್ಬೇಕನ್ನಷ್ಟಿಗೆ ನಮ್ಮ ಜೊತೆಗೆ ಇದ್ದಂಥ ಪ್ರೆಸಿಡೆಂಟು ಶ್ರೀಮಾನ್ ವಾಲಿಬಾಬ್ ಅವರು ಮತ್ತೊಂದು ಪತ್ರ ಹಾಕಿ ಅಲ್ಲಿ ಗಂಗಾರಾಮ್ ಬಡೇರಿ ಅಂತ ಚೇರ್ಮನ್ ಇದ್ದರು.
ಏ ಇವ ಭಾಳ ಲೇಟ್ ಮಾಡಕತ್ತಾನ, ಈತ ಜಲ್ದಿ ಒಪ್ಸೋ ಒಪ್ಸೋವಲ್ಲ, ಈತನ ತೆಗೆದು ಬೇರೆಯವ್ರಿಗೆ ಮಾಡಿರಿ ಅಂತ ಬರ್ದು ಹಾಕ್ಬಿಟ್ಟ. ಅದು ನಮ್ಮ ಲೆಟ್ರ್ ಪ್ಯಾಡ್ ಮೇಲೆ. ಆಮೇಲೆ ನಾವು ಹೋಗಿ ವಿಚಾರ ಮಾಡಿ, ಏ ಇದು ಲೆಟ್ರ್ ಪ್ಯಾಡ್ ಯಾರು ಬರ್ದಾರ, ಇದು ಯಾರು ನನಗೆ ಜ ದಬಾಸಿದ್ರು ಅವರು. ಇದು ನನ್ನ ಸೈನ್ ಅಲ್ಲ ಸರ್, ನಮ್ಮ ಪ್ರೆಸಿಡೆಂಟ್. ಏ ನೀವು ಜಿ ಎಸ್ ಜನರಲ್ ಸೆಕ್ರೆಟ್ರಿ ಹಿಂಗೆ ಕೇಳ್ತೀರಿ, ಅವ್ರು ಹಿಂಗೆ ಬರ್ದು ಕೊಡ್ತೀರಿ, ಏನು ರೀ ಗೌರ್ಮೆಂಟಿಗೆ ಪ್ರಶ್ನೆ ಮಾಡ್ತೀರಿ ಅಂತ ನಮ್ಗೆ ದಬಾಸಿಬಿಟ್ರು. ಆ ಗಂಗಾರಾಮ್ ಬಡಿಯರ ಮೀಟಿಂಗೇ ಮಾಡಲಿಲ್ಲ, ಅದು ಅಲ್ಲಿಗೆ ಇದಾಯಿತು. ಅಷ್ಟೊತ್ತಿಗೆ ಬಿ ಜೆ ಪಿಗೆ ಹೋಗ್ಬಿಡ್ತು, ಇವರು ಸರಿದ್ಬಿಟ್ರು, ಬಿ ಜೆ ಪಿ ಬಂದುಬಿಡ್ತು ಗೌರ್ಮೆಂಟ್. ಬಂದಮೇಲಿದ್ದ ಅದು ನಾವು ಮತ್ತು ನಮ್ಮದು ಎಲೆಕ್ಷನ್ ಕೂಡ ಸಮೀಪ ಬಂತು. ಮತ್ತು ಇವರಂತೂ ಒಂದು ವರ್ಷದಿಂದ ಸುಳ್ಳು ಸುಳ್ಳು ಹೇಳ್ಕೊಂಡು ನಾವು ತರ್ತೀವಿ, ನಾವು ತ ಬಿಟ್ಟಿವಿ, ನಾವು ತರ್ತೀವಿ ತರ್ತೀವಿ ಅಂದರು. ಜನ ಮತ್ತು ಅವ್ರಿಗೆ ಮತ ಹಾಕಿ ನಮ್ಗೆ ಸೋಲಿಸ್ಬಿಟ್ರು. ಮೆಡಿಕಲ್ ಅನ್ಫಿಟ್ಟು ನಾವು ಎಲ್ಲಿಗೆ ಬಿಟ್ಟಿದ್ದೀವಿ ಅಲ್ಲಿಂದ ಇವ್ರು ಏನಾರು ಹಿಡ್ಕೊಂಡಿದ್ರೆ ಇಲ್ಲಿವರೆಗೆ ಆಗ್ತಿತ್ತು, ಫಾಲೋಅಪ್ ಮಾಡಿದರೆ, ನನ್ನ ಅಭಿಪ್ರಾಯದಾಗೆ.
ಮೆಡಿಕಲ್ ಅನ್ಫಿಟ್ಟಲ್ಲಿ ಏನಾದ್ರು ಅವಧಿ ಇದೆಯಾ ಸರ್? ಐದು ವರ್ಷ
ಇಲ್ಲ, ಮೂರು ವರ್ಷ ಇತ್ತು ಮೊದಲು, ಮೂರು ಅವಧಿ ಎರಡೇ ವರ್ಷ ಇತ್ತು ಮೊದಲು. ನಾವು ಅವಾಗ ಒನ್ ಏಯ್ಟಿ ಸಿಕ್ಸ್ ಹೋದವರಿಗೆ ಎರಡು ವರ್ಷ ಇತ್ತು. ಆಮೇಲೆ ಅವ್ರು ಏನು ಮಾಡಿದರು, ಈ ಬೋರ್ಡ್ನವರು ಐದು ವರ್ಷ ಅಂತ ಮಾಡಿದರು. ಕೆ ಎಸ್ ಆರ್ ಟಿ ಸಿನಾಗ I ಐತೆ ಅದು, ಆ ಸ್ಕೀಮ್ ತೊಗೊಂಡು ಅದು ಇದು ಮಾಡಿ ಐದು ವರ್ಷ ಅಂತ ಮಾಡಿದರು. ಈಗೇನಾಯಿತು, ಐದು ವರ್ಷ ಇದ್ದಿಂದ ನಾವು ಮೂರು ವರ್ಷ ಕೇಳಕತ್ತಿರಲ್ಲ ಇವರು. ಈ ಕೇಳೋದಕ್ಕಿಂತ ಮುಂಚೆ ನಮ್ಮ ಎಂಪ್ಲಾಯೀಸ್ ಹೈಕೋರ್ಟಿಗೆ ಹೋಗ್ಬಿಟ್ಟಾರೆ. ನಾವು ಮೂರು ವರ್ಷ ಇದ್ದಿದ್ದನ್ನು ಐದು ವರ್ಷ ನೀವು ಮಾಡಿದ್ದಕ್ಕೆ ನಮ್ಮ ಮಕ್ಕಳಿಗೆ ಮೋಸ ಆಗ್ಯದ ಅಂತೇಳಿ ಹೈಕೋರ್ಟ್ ಕೇಸ್ ಹಾಕಿದೆ. ಈಗ ಇವರು ನಾವು ಮಾಡ್ತೀವಿ ಮಾಡ್ತೀವಿ ಅಂತಾರಲ್ರಿ, ಐದು ವರ್ಷ ಬಿಟ್ಟು ಅದು ಮಾಡೋಕ್ಕೆ ಬರೋಗಿಲ್ಲ. ಯಾಕಂದರೆ ಒಂದು ಬೋರ್ಡ್ನಾಗ ಮಿನಿಟ್ಸ್ ಆಗಿದೆ ಅದು. ಅವನು ಏನಂತಾನೆ, ಕೋರ್ಟ್ನಾಗ ಐತಿ ಈ ಮಾತು, ಈ ಅವಧಿ ನಾವು ಕಡಿಮೆ ಮಾಡೋಕ್ಕೆ ಬರೋಗಿಲ್ಲ, ಕೋರ್ಟ್ ಏನು ಡಿಸೈಡ್ ಮಾಡ್ತಾರೆ ಅದಕ್ಕೆ ನಾವು ಭದ್ರಾಗಿರ್ತೀವಿ ಅಂತ ಅವರು ಬೋರ್ಡ್ನವ್ರು ಹೇಳೇ ಬಿಟ್ಟಾರ. ಅದು
Last time A I C A T C ಪಕ್ಷದ ಸರ್, ಏ ಯಾರಿಗೆ ಐದು ವರ್ಷ ಇಲ್ಲ, ಮೂರು ವರ್ಷ ಇಲ್ಲ, ಜೀರೋಲ್ಲಿ ಇದ್ದಾನೆ ಅಂತ ಎಷ್ಟು ಜನ ಮೆಡಿಕಲ್ ಅನ್ಫಿಟ್ ಕಳಿಸಿದ್ರಲ್ಲ, ಇಲ್ಲ ಬೆಂಗಳೂರು ಕಳಿಸಿದ್ರು.
ಅದೇ ಅದು ಅದೇ ಹೇಳ್ತಾನೆ ನೋಡ್ರಿ. ಅವರು ಏನಂದರೆ ಅರವತ್ತೊಂದು ಜನ ಒಂದು ಲಿಸ್ಟ್ ಆಗಿದೆ ಕಂಪನಿಯಲ್ಲಿ ಇದೆ. ಹತ್ತು ಜನ ಏನದಂದರೆ ಪೂರ್ತಿ ಕ್ಯಾನ್ಸರು ಅದು ಪೇಷಂಟ್ ಇದ್ದಾರೆ ನಮ್ಮಲ್ಲಿ. ಅವ್ರ ಮಕ್ಕಳಿಗೆ ಮೂರು ವರ್ಷ ಒಳಗಿದ್ದರೆ ಕೂಡ ಅವರಿಗೆ ತಗೋಬೇಕಂತ ಒಂದು ಲಿಸ್ಟ್ ಮೊದಲೇ ನಮ್ಮ ಇಲ್ಲಿರುವಂಥ ಡಾಕ್ಟ್ರುಗಳು ರೆಕಮೆಂಡ್ ಮಾಡಿದ್ದೈತೆ ಅದು. ಅದು ಇದಕ್ಕೆ ಹೋಗಿಲ್ಲ ಅವರು. ಅವ್ರು ಅರವತ್ತೊಂದು ಜನ ಇದ್ದಾರೆ ಅವರು. ಅವರಿಗೆ ಮಾತ್ರ ಹತ್ತು ಮಂದಿಗೆ ಮಾತ್ರ ಜೀರೋನಾಗ ಬರೋರು ಅವರು. ಈಗನೂ ಸ್ಕೀಮ್ ಚಾಲು ಆದರೆ ಹತ್ತು ಮಂದಿ ಅವ್ರು ಯಾರು ಇದ್ದಾರೆ ಅವ್ರು ಜೀರೋನಾಗ ಬರ್ತಾರೆ, ಜೀರೋಗೆ ಅದು ಬರ್ತಾರೆ. ಅದಕ್ಕೆ ಆ ವಿಷಯ ಹೇಳಿದ್ರು ಅವರು, ಜೀರೋ ಮಾಡಿದ್ರೆ ನಾವು ಮಾಡ್ತೀವಿ ಅಂತ. ಯಾಕಂದರೆ ಜೀರೋ ಆಲ್ರೆಡಿ ಮೂರು ವರ್ಷ ಒಳಗಿರೋರಿಗೆ ಆಗಿದೆ. ಆವಾಗ ಇದು ಐದು ವರ್ಷದ್ದು ಮಿನಿಟ್ಸ್ ಆಗಿದ್ದಿಲ್ಲ, ಅದಕ್ಕೆ ಮುಂಚೆ ಆಗಿದ್ದದು, ಮುನ್ ಮುಂದಿನ ಬೋರ್ಡ್ನಾಗ ಡಿಸೈಡ್ ಆಗಿದ್ದದು ಮುಂಚೆ. ಅದು ಅರವತ್ತೊಂದು ಜನ ಇದ್ದಾರೆ ಸರ್ ಈಗಲೂ, ಭಾಳ ಸಿಕ್ಕಿದಾರೆ ಅವರು.
ಈಗ ನಿಮ್ಮ ಪಕ್ಷ ಏನಾದರೂ ಅಧಿಕಾರಕ್ಕೆ ಬಂದರೆ ಈಗ ಹೋಗಿರ್ತಕ್ಕಂಥ ಮೆಡಿಕಲ್ ಅನ್ಫಿಟ್ಗೆ ಅರ್ಜಿ ಸಲ್ಲಿಸ್ಕೊಂಡು ಆಲ್ರೆಡಿ ಮೆಡಿಕಲ್ ಫಿಟ್ ಆಗಿ ಬಂದಾರೆ ಸರ್, ಅನ್ಫಿಟ್ ಆಗಿಲ್ಲ, ಮೆಡಿಕಲ್ ಎಲ್ಲ ಇದು ಮಾಡ್ಕೊಂಡು ಬಂದಿದ್ದಾರೆ.
ಹ್ಞೂ ಹ್ಞೂ
ಅಂಥವ್ರ ಮಕ್ಕಳಿಗೆ ಏನಾದರೂ ನೌಕರಿ ಕೊಡಿಸೋ ವ್ಯವಸ್ಥೆ ಮಾಡ್ತೀರಾ?
ಇಲ್ಲ ನೋಡಿ, ಮೆಡಿಕಲ್ ಅನ್ಫಿಟ್ ವಿಷಯದಲ್ಲಿ ಈಗ ಅವರು ಈ ಸ್ಕೀಮ್ ಏನು ಮಾಡ್ಯಾರ, ಅದು ಏನೇನು ವ್ಯವಸ್ಥೆ ಆಗ್ಯದ ಅದು ನಮ್ಗೆ ಅದ್ರ ಸರಿಯಾಗಿ ಗೊತ್ತಿಲ್ಲ. ಅದು ಏನೋ ಆಗಲಿ ಮಿನಿಟ್ಸ್ ಆಗಿ ಬರವಣಿಗೆನಾಗಿರ್ತಾವೆ ಅಲ್ಲಿ.
ಅವ್ರು ಏನು ಮಿನಿಟ್ಸ್ ಮಾಡ್ಯಾರಂತ ನಮ್ಗೆ ಪರಿ ಇದು ಇಲ್ಲ. ಈಗ ನಾವು ಆಯ್ಕೆಯಾಗಿ ಬಂದ್ವಿ ಅಂದರೆ ಒಂದು ಹೇಳ್ಬೋದು, ಆ ಸ್ಕೀಮನ್ನು ಮಾಡಲಾರ್ದ ಹಾಗೆ ನಾವು ಮೆಡಿಕಲ್ ಅನ್ಫಿಟ್ ಅಂತೂ ಪ್ರಾರಂಭಿಸೋಕೆ ಮಾಡ್ತೀವಿ. ಆದರೆ ಅಂದರೆ ರಿಟೈರ್ಡಾಗಿ ಹೋದವ್ರಿಗೆ ಆಗ್ತದೆ ಅನ್ನೋದಕ್ಕೆ ನಾವು ಈಗ ಹೇಳೋಕ್ಕಾಗೋದಿಲ್ಲ.
ಮೊನ್ನೆ ಒಂದು ಒಪ್ಪಂದ ಆಯ್ತು ಸರ್, ಐತಿಹಾಸಿಕ ಒಪ್ಪಂದ ಅಂತ ನಾವು ಮೀಟಿಂಗ್ನಾಗ ಹೇಳಿದ್ರೆ ಅದು ಐತಿಹಾಸಿಕನ ಇತಿಹಾಸನ? ಈ ವಾಲಿಬಾಬ್ ಸರ್ ಇತಿಹಾಸದ ಒಪ್ಪಂದ ಅಂತ ಅವ್ರು ಹೇಳ್ತಾರೆ, ಅವ್ರು ಐತಿಹಾಸಿಕ ಒಪ್ಪಂದ ಅಂತ ಅವ್ರು ಹೇಳ್ತಾರೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಇದು ನೋಡಿ ಕಂಬ, ನಮ್ಮ ಒಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಬಜ ಅಮೌಂಟ್ ಕೊಟ್ಟರು ಎಲ್ಲ ನೀವು ಪೇಪರ್ನಲ್ಲಿ ಹಾಕಿದರೆ, ನಾನು ನಾಲ್ಕು ಕೋಟಿ ನಾಲ್ಕು ಕೋಟಿ ಮೂವತ್ತೆರಡು ಲಕ್ಷ ನಾವು ತಗೊಂಡೀವಿ ಅಂದರು. ಇದು ಅಗ್ರಿಮೆಂಟ್ ಇರೋದೇ ಎರಡು ಸಾವಿರದ ಇಪ್ಪತ್ತೊಂದು ಏಪ್ರಿಲ್ನಿಂದ ಇದು ಅಗ್ರಿಮೆಂಟ್ ಲಾಗು ಆಗೋದು. ನಮಗೆ ನಾಲ್ಕು ಕೋಟಿ ಅಲ್ಲಿ ಹಂಚಿ ಹಾಕಬೇಕು, ಎರಡು ಸಾವಿರ ಇಪ್ಪತ್ತೊಂದು ಏಪ್ರಿಲ್ಗೆ ಹಂಚಿ ಹಾಕಬೇಕಾಗಿದೆ. ಅದು ನಾಲ್ಕು ವರ್ಷ ಗತಿಸಿ ಬಂದು ಈಗ ಅರಿಯರ್ಸ್ ಕೊಟ್ಟಾರ ಅವರು. ನಾನು ಎಫ್ ಸಿಗೆ ಕೇಳಿದೆ, ನಾಲ್ಕು ಕೋಟಿ ಎಲ್ಲಿಂದ ಹಾಕಿದೆಪ್ಪ ನೀವು, ಅಲ್ಲಿಂದ ಹಾಕಿದರೆ ಅಲ್ಲಿ ಯಾರ್ಯಾರಿಗೆ ಹೆಂಗೆ ಹಂಚಿ ಹಾಕಿರಿ ಕೊಡ್ರಿ, ಎಷ್ಟೆಷ್ಟು ಕೋಟಿ ಎಷ್ಟೆಷ್ಟು ಲಕ್ಷ ಹಾಕಿರಿ ಅಂತ ಕೇಳಿದರೆ ಇಲ್ಲಿವರೆಗೆ ಆರ್ ಟಿನ ಹಾಕಿದ್ರೆ ಕೊಡವಲ್ರು ಅವರು. ಆಮೇಲೆ ಏನು ಹೇಳಕತ್ತಾರೆ, ಅಲ್ಲಿಂದ ಅರಿಯರ್ಸ್ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಕೊಟ್ಟಿದ್ದಕ್ಕಾಗ್ಯದ ನಾಲ್ಕು ಕೋಟಿ ಅಂತಾರೆ ಅವರು. ಅದಲ್ಲ ಮಾತು. ಬಜೆಟ್ ನಮ್ಗೆ ಫಿ ಇದು ಕೊಡೋದೇ ಎಲ್ಲದ ತರ್ಟಿ ಫಸ್ಟ್ ಮಾರ್ಚ್ ಅಂತ ಕೊಡಬೇಕು, ಅಲ್ಲಿ ಕೊಡಬೇಕು. ಅಲ್ಲಿಂದ ಅಲ್ಲಿ ಇಪ್ಪತ್ತೊಂದರ ಬಜೆಟ್ ತೊಗೊಂಡು ಅದ್ರ ಮೇಲೆ ಕೊಡ್ತಾರೆ ಟೆನ್ ಪರ್ಸೆಂಟ್ ಫಿಫ್ಟೀನ್ ಪರ್ಸೆಂಟ್ ಅಂತ.
ಈಗ ಹೌಸಿಂಗ್ ಅಲೋನ್ಸ್ ಆಗಿರ್ಬೋದು, ಗ್ಯಾಸ್ ಸಿಲಿಂಡರ್ ಆಗಿರ್ಬೋದು, ಕೇಬಲ್ ಆಗಿರ್ಬೋದು, ಕೆಲವೊಂದು ಎಲ್ಲ ಸ್ಕೀಮ್ಗಳು ಕಟ್ಟಾಗ್ಯಾವ ಸರ್ ಇದ್ರದ್ದು.
ಇಲ್ಲ, ಅವರು ಆ್ಯಕ್ಚುಲಿ ಹೋದ ಸಲ ನಮ್ಗೆ ಸೋಲ್ ನಾವು ಸೋಲ್ಬೇಕಾದ್ರೆ ಮೇನ್ ಕಾರಣ ಏನು, ಅವ್ರು ಏನಂದರು, ನಾವೆಲ್ಲ ಕಟ್ಟಾಗಿದ್ದು ನಾವು ಕೊಡಿಸ್ತೀವಿ ಅಂದರು, ಆಮೇಲೆ ವೇಟೇಜ್ ಹಾಕ್ಸ್ತೀವಿ ಅಂದರು, ಆಮೇಲೆ ಮೆಡಿಕಲ್ ಪ್ರಾರಂಭ ಮಾಡ್ತೀವಿ ಅಂದರು. ಅವರು ಈ ಥರ ಎಲ್ಲ ಹೇಳಿದರು ಅವರು. ಆದರೆ ಈ ಮೂರು ವರ್ಷ ಗತಿಸಿದ್ರೆ ಅವ್ರು ಏನು ಮಾಡೇ ಇಲ್ಲ, ಅಲ್ಲಿ ಅಂತೂ ಹಂಗೆ ಉಳೀತು. ಆದರೆ ಈಗ ಮೆ ಇದು ಏನಿದೆಯಲ್ಲ ಗ್ಯಾಸಿಂದು, ನಾವು ಮುಂದಿನ ಎಲೆಕ್ಷನ್ ಏನು ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ನಮ್ಗೇನಾರು ಸಿಗ್ತಾರೆ ಅಗ್ರಿಮೆಂಟು, ಅದರಲ್ಲಿ ಅವ್ರಿಗೆ ಯಾವಾಗ ಏನು ರೇಟ್ ಅದ ಆ ರೇಟಿಗೆ ನಾವು ಕಾರ್ಮಿಕರಿಗೆ ಮಾಡಲಿಕ್ಕೆ ನಾವು ಫೈಟ್ ಮಾಡ್ತೀವಿ.
ಒಟ್ಟಿನಲ್ಲಿ ಈ ಹಿಂದೆ ಇರ್ತಕ್ಕಂಥ ಪಕ್ಷ ಸುಳ್ಳು ಆಶ್ವಾಸನೆ ಕೊಟ್ಟಿರಂತ ನಿಮ್ಮ ಅಭಿಪ್ರಾಯ?
ಸುಳ್ಳು ಆಶ್ವಾಸನೆ ಮೇಲೇ ಐತಲ್ರಿ, ಮಾಡಿಲ್ಲಲ್ಲ. ಹಿಂದಕ್ಕೆ ಏನೇನು ಆಶ್ವಾಸನೆ ಕೊಟ್ಟಿದ್ರು ಯಾವುದೂ ಮಾಡಿಲ್ಲ ಅವರು. ಆಮೇಲೆ ಮತ್ತೆ ಒಳ್ಳೆ ತರ್ತೀವಿ ಕಟ್ಟಾಗಿದ್ದು ಅಂತ ಹೇಳಿದರು. ಆದರೆ ಅವ್ರದ್ದು ಅಗ್ರಿಮೆಂಟ್ನಾಗ as it is as it is ಹಿಂದಿನಂಗೆ ಮುಂದುವರೆದದ ಅಂತಲೇ ಎಲ್ಲ ಬರೆದಿದ್ದಾರೆ.
ಮ್ಯಾನೇಜ್ಮೆಂಟ್ ಡಿಮ್ಯಾಂಡ್ನೇ ಸೈನ್ ಮಾಡಿದ್ರು.
ಅದು ಆಮೇಲೆ ಮ್ಯಾನೇಜ್ಮೆಂಟ್ ಕೌಂಟರ್ ಡಿಮ್ಯಾಂಡ್ ಕೊಡಲಿಲ್ಲ, ಆದರೆ ಮ್ಯಾನೇಜ್ಮೆಂಟ್ ಏನು ಇಟ್ಟದ ಅದಕ್ಕೆ ಸೈನ್ ಮಾಡ್ಯಾರ ಅವರು. ಹೀಗಾಗಿ ನಾಲ್ಕು ಕೋಟಿ ಹೆಂಗೆ ಹಂಚಿ ಹಾಕಿವಿ ಅಂತ ಗೊತ್ತಾಗೋಲ್ದು ಅವರಿಗೆ.
ಮನೆ ಬಾಡಿಗೆ ಕೊಟ್ಟಿಲ್ಲ.
ಈಗ ಪ್ರತಿಯೊಂದು ಕಂಪ್ನಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾರೆ ಸರ್, ಕಾಂಟ್ರಾಕ್ಟ್ ಬೇಸಿಕ್. ನಿಮ್ಮ ಅಧಿಕಾರ ಬಂದರೆ, ನೀವು ಅಧಿಕಾರಕ್ಕೆ ಬಂದ್ರೆ ಅವೇನು ನಿಲ್ಸೋ ವ್ಯವಸ್ಥೆ ಮಾಡಿಸ್ತಾರೆ, ಅವ್ನ ಕಂಟಿನ್ಯೂ ಮಾಡ್ತಾರೆ.
ಇಲ್ಲ, ಒಂದು ನೋಡಿ, ಪ್ರತಿಯೊಂದು ಅಂದಿರಲ್ಲ, ಅದು ಇಲ್ಲ. ಪ್ರತಿಯೊಂದು ಬೇರೆ, ನಮ್ಮ ಹಟ್ಟಿ ಚಿನ್ನದ ಗಣಿ ಬೇರೆ. ಹಟ್ಟಿ ಚಿನ್ನದ ಗಣಿ ಇದು ಒಂದೇ ಏಕೈಕ ಗಣಿ, ಅಂಡರ್ಗ್ರೌಂಡ್ ಗಣಿ ಇದೆ. ಎಲ್ಲ ಓಪನ್ ಕಾಸ್ಟ್ ಮೈನ್ಸ್ ಇದೆ, ಎನ್ ಎಮ್ ಡಿ ಸಿ ಇದೆ, ಓಪನ್ ಕಾಸ್ಟ್ ಇದೆ, ಎಮ್ ಎಮ್ ಎಲ್ ಇದೆ, ಓಪನ್ ಕಾಸ್ಟ್ ಮೈನ್ಸ್. ಓಪನ್ ಕಾಸ್ಟ್ಗೆ ಒಳಗೆ ಗಣಿಗಾರಿಕೆಯಲ್ಲಿ ಮಾಡೋರಿಗೆ ಭಾಳ ವ್ಯತ್ಯಾಸ ಆಗುತ್ತೆ, ಒಂದನೇ ಮಾತು. ಎರಡನೇ ಮಾತು, ನೀವು ಕ್ವಾರಿಯಲ್ಲಿ ಕೆಲಸ ಮಾಡೋರು ಮತ್ತು ಓಪನ್ ಕಾಸ್ಟ್ ಅಂದರೆ ಒಂದು ಕ್ವಾರಿ ಥರ ಅದು, ಅಲ್ಲಿ ಕೆಲಸ ಮಾಡೋರಿಗೆ ನೀವು ಕಾಂಟ್ರಾಕ್ಟ್ ಪದ್ಧತಿ ಏನಾರು ತರ್ಬೋದು. ಬಟ್ ಅಂಡರ್ಗ್ರೌಂಡ್ನಲ್ಲಿ ಪರ್ಮನೆಂಟ್ ನೇಚರ್ ಆಫ್ ವರ್ಕ್ನಲ್ಲಿ ನೀವು ಕಾಂಟ್ರಾಕ್ಟ್ ವರ್ಕರ್ಸ್ನ ದುಡ್ಸೋಕೆ ಕಾನೂನು ಇಲ್ಲ.
ಆದರೆ ಈಗ ಆಲ್ರೆಡಿ ಮಾಡ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ಏನು ನೀವು ಹೋರಾಟನೇ ಮಾಡಲಿಲ್ಲ
ಅದು ಅಲ್ಲ, ನಾವು ಹೋರಾಟ ಇಲ್ಲ ಅಲ್ಲ, ಅವ್ರು ಪಿಟ್ಟೆ ಹಾಕೊಂಡು ಬಿದ್ದಾರೆ, ನಾವೇನು ಮಾಡೋಕ್ಕಾಗತ್ತೆ? ಅವರಲ್ಲ ಗೆದ್ದು ಬಂದವರು ಅವರು, ಅವ್ರು ಅಡ್ಡ ಹೋಗ್ಬೇಕು ಅದಕ್ಕೆ. ನಾವೀಗ ಹೊರಗೆ ಇದ್ದೀವಿ, ಈಗ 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 ಗೆದ್ಸಿದ್ರೆ ನಾವು ಮಾಡ್ತೀವಿ, ಅವಾಗ ತೆಗಿಸ್ತೀವಿ ನಾವು ಡೆಫಿನೆಟ್ ಕಾ ಡೆಫಿನೆಟ್.
ಅಂದ್ರೆ ಕಂಪ್ಲೀಟಾಗಿ ಬಂದ್ ಮಾಡಿಸ್ತೀರಿ ಅಂದಂಗೆ. ಟೆಕ್ನೋ ಮೈನ್ಸ್ ಅನ್ನೋ ಒಂದು ಕಂಪ್ನಿ ಬಂದ್ಕಿಂದ ವಿಲೇಜ್ ಶಾಪ್ನ ಆಲ್ರೆಡಿ ಇದು ತೊಗೊಂಡ್ಕಿಂದ ಟೆಂಡರ್ ಬೇಸ್ ಇದ್ರ ಮೇಲೆ ಮಾಡ್ತಾ ಕೆಲಸ ಮಾಡ್ತಿದ್ದಾರೆ.
ಹೌದು, ಹಾಂ, ಟೆಕ್
ಟೆಕ್ನೋ ಮೈನ್ಸ್ ಎಷ್ಟು ಒಳ್ಳೆ ಸರ್ ಈಗ ಹಟ್ಟಿ ಲೆಕ್ಕಕ್ಕೆ?
ನಾವೆಲ್ಲ ವಾಪಸ್ ಕಳಿಸಿದ್ವಿ.
ಇಲ್ಲ, ನಾವಿರುವಾಗ ಟೆಕ್ನೋಮೈನ್ಸ್ಗೆ ಬರೀ ನೀರು ಖಾಲಿ ಮಾಡೋಕೆ ಉಳಿದಿತ್ತು. ನಾವು ಟ್ರೇಡ್ ಯೂನಿಯನ್ ಸೆಂಟ್ರ್ ನಾವು ಯಾವಾಗ ಬಂದೀವಿ, ಎಲ್ಲ ಅವನು ಕಾಂಟ್ರಾಕ್ಟ್ ಬಂದ್ ಮಾಡಿಬಿಟ್ಟು ಒಂದೇ ಒಂದು ಕಾಂಟ್ರಾಕ್ಟ್ ಕಂಟಿನ್ಯೂ ಇತ್ತು. ಏನಿತ್ತಂದರೆ ಊಟ್ಯಾಗ ನೀರು ಖಾಲಿ ಮಾಡೋದು ಒಂದು ಕಾಂಟ್ರಾಕ್ಟ್ ಹಿಡ್ಕೊಂಡಿದ್ದಾತ, ಅದು ಆ ಪೀರಿಯಡ್ನಾಗ ಐತೆ, ಅದನ್ನು ಖಾಲಿ ಮಾಡಿ ಬಿಡ್ತಾನೆ, ನಾವು ಕೊಡೋಗಿಲ್ಲ ಅಂತ ಟೆಂಡರ್ ಅಂತ ನಿಂದ್ರಿಸ್ಬಿಟ್ಟಿದ್ದೀವಿ ನಾವು. ಆಮೇಲೆ ನಿಂತೆ ಅದು ಅದು ನಿಲ್ಲಿಸ್ಬಿಟ್ಟಿದ್ದೀವಿ. ಆಮೇಲೆ ನಾ ಮೂರು ವರ್ಷದ ತನಕ ಅದಕ್ಕೆ ಚಾಲು ಮಾಡೋಕ್ಕೆ ಬಿಡಲಿಲ್ಲ ನಾವು. ಅವನಿಗೆ ಕಾಂಟ್ರಾಕ್ಟ್ರು ತುಂಡು ಕಾಂಟ್ರಾಕ್ಟ್ನು ಕೊಡೋಕ್ಕೆ ಬಿಡಲಿಲ್ಲ ಏನು ರೀ. ಆದರೆ ಇವ್ರು ಬಂದ ತಕ್ಷಣವೇ ಎಲ್ಲ ಕಾಂಟ್ರಾಕ್ಟ್ಗಳು ಓಪನ್ ಆಗಿಬಿಟ್ವು, ಎಲ್ಲ ಹೊಸು ಎಲ್ಲ ಹೊಸು ಇದಾಗಿವೆ. ಅವನ್ನೆಲ್ಲ ಮತ್ತೆ ನಾವು ಅದನ್ನು ನಮ್ಮವರೇ ಮಾಡ್ತಾರಂತ ನಾವು ಫೈಟ್ ಮಾಡಬೇಕು. ಇವ್ರು ಬರೋಣ ಏನು ಮಾಡಿದ್ರಂದರೆ ಮ್ಯಾನೇಜ್ಮೆಂಟು ಫಸ್ಟ್ ಇವ್ರು ಕೆಲಸ ಮಾಡೋವಲ್ರು, ಕಾರ್ಮಿಕರ ಮೇಲೆ ಗೂಬಿ ಕೂರಿಸ್ಬಿಟ್ರು. ಈಗ ಲೀಡರ್ಸ್ ಕೂಡ ಏನಪ್ಪ ಕಾಡ ಮಾಡ್ತೀರಿ ನೀವೆಲ್ಲ, ಏನು ಮಾಡಮ್ಮ, ಅದಕ್ಕೆ ಈಗ ನಮ್ಗೆ ಲಾಭ ಬೇಕು ಅಂಥೇಳಿ ಪ್ರೊಡಕ್ಷನ್ ಬೇಕಂತೇಳಿ ಅವ್ರು. ಆದರೆ ಪ್ರೊಡಕ್ಷನ್ ಏನು ತೊಗೊಂಡ್ರು, ರೇಟ್ನು ಚೆನ್ನಾಗಿದೆ, ಆದರೆ ಪಿ ಎಲ್ ಐ ಬಿ ಕೊಡಿಸಿಲ್ಲ ಮೂರು ವರ್ಷ. ಆದರೆ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಅಂತ ಕೊಡ್ತಿದ್ರು, ಅದು ಕೊಡಲೇ ಇಲ್ಲ. ಆಮೇಲೆ ಕಾರ್ಮಿಕರು ಮುಗ್ಧವಾಗಿ ಇದ್ದಾರೆ, ಯಾರು ಕೇಳಿಲ್ಲ.
ಇಲ್ಲ, ಒಂದು ಕಾರ್
ಅವ್ರೇನು ಮೆಡಿಕಲ್ ಬರ್ತದ ಮೆಡಿಕಲ್ ಬರ್ತದ ಒಂದು ಒಂದೇ ಒಂದು ಕಾರ್ಮಿಕರ ಮೈಂಡ್ನಲ್ಲಿ.
ಕಾರ್ಮಿಕರು ಯಾಕೆ ಕೇಳಿಲ್ಲ ಅಂದ್ರೆ ಕಾರ್ಮಿಕರು ಒಂದು ಭಯದ ವಾತಾವರಣದಲ್ಲಿ ಕೆಲಸ ಮಾಡ್ತಿರ್ತಾರೆ.
ಎಸ್,
ಏನಾದರೂ ಧ್ವನಿ ಎತ್ತಿದ್ರೆ ಅವ್ರಿಗೆ ನೋಟಿಸ್ ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತಿತ್ತು.
ಇದು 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 ಕರೆಕ್ಟ್. ಅದು ಅದೇ ಅದಕ್ಕೆ ಜನ ಅಂಜಿಕೆ ಭಯದಲ್ಲಿ ಇದ್ದಾರೆ. ಈಗ ಅಂಜಿಕೆಯನ್ನು ತೆಗೆದು ನಾವು ಎಲ್ಲ ಕ್ಲೀನ್ ಮಾಡೋಂಥ ಕೆಲಸ ಮಾಡಬೇಕು. ಅದಕ್ಕೆ ಕಾರ್ಮಿಕರು ಏನು ಮ್ಯಾಂಡೇಟ್ ಕೊಡ್ತಾರೆ, ಇಪ್ಪತ್ತೊಂದು ಆದಮೇಲೆ ಇಪ್ಪತ್ತೆರಡಕ್ಕೆ ಗೊತ್ತಾಗೋದು.
ನಿಮ್ಮ ಪಕ್ಷ ಗೆದ್ದು ಬಂದರೆ ಕಾರ್ಮಿಕರು ಮುಕ್ತವಾಗಿ ಅವ್ರೇನಾದ್ರೂ ಅಭಿಪ್ರಾಯಕೊಂಡು ಹೇಳ್ಬೋದಾ?
ಹ್ಞೂ ಹೇಳ್ಬೋದು.
ಮತ್ತೆ ಏನಾದರೂ ಕಂಪ್ನಿ ಕಡೆಯಿಂದ ನೋಟಿಸ್ ಕೊಡೋಂಥ ವ್ಯವಸ್ಥೆ ಆದ್ರೆ ನೀವೇನು ಮಾಡ್ತೀರ?
ಅದು ನಮ್ಮದು ಹೋರಾಟ, ನಮ್ಮದು ಟ್ರೇಡ್ ಯೂನಿಯನ್ ಸೆಂಟ್ರ್ ಹೋರಾಟಗಾರರು ನಾವು. ಹೋರಾಟದ ಜೊತೆ ಜೊತೆಗೆ ಸಂಧಾನ ಮಾಡೋರು ನಾವು.
ಆ ನೋಟಿಸ್ನ ವಾಪಸ್ ತೆಗೆದು.
ಬರೀ ಸಂಧಾನಕ್ಕೆ ಹೋಗೋದಿಲ್ಲ ನಾವು, ಹೋರಾಟನೇ ಮೊದಲು ನಮ್ಮದು.
ಒಂದು ರೀತಿ ಒಂದು ರೀತಿ ನಿಮ್ಮ ಪಕ್ಷ ಬಂದರೆ ಕಾರ್ಮಿಕರು ನಿರ್ಭೀತಿಯಿಂದ ಧ್ವನಿ ಎತ್ತಬಹುದು.
ಹಂಗಾದರೆ ಧ್ವನಿ ಎತ್ತ, ಅದೇ ಡೆಮೋಕ್ರಸಿ, ಅದೇ ಡೆಮೋಕ್ರಸಿ, ಪ್ರಜಾಪ್ರಭುತ್ವ. ಕಾರ್ಮಿಕರ ಮಧ್ಯೆ ಪ್ರಜಾಪ್ರಭುತ್ವ ತರಲಿಕ್ಕೇ ನಾವು ಕೆಲಸ ಮಾಡ್ತೀವಿ.
ಸರ್, ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ, ಗಣಿಯಲ್ಲಿ ಸುರಕ್ಷತೆಯೇ ಇಲ್ಲ,
ಇಲ್ಲ ಇಲ್ಲ,
ಅದ್ರ ಬಗ್ಗೆ ಯಾವ ಪಕ್ಷಗಳು ಧ್ವನಿ ಎತ್ತಾ ಇಲ್ಲ.
ಅದೇ ಹೇಳೋದು. ಅದು ಏನಾಗಿದೆ ಸ ಇದರಲ್ಲಿ ಏನು ಹೇಳಬೇಕು ನಾವು ಅಷ್ಟು ಡಿ ಡಿ ಎಮ್ ಎಸ್ ಏನಿದೆ ಬಳ್ಳಾರಿಯಲ್ಲಿ, ಅವ್ರು ಬಂದು ದುಡ್ಡು ತಿನ್ಕೊಂತ ಹೋಗಕತ್ತಾರೆ. ಅವ್ರು ಸುಮ್ಮನೆ ಮಾಡ್ತಾಯಿಲ್ಲ, ಅವ್ರು ದುಡ್ಡು ತಿನ್ಕೊಂತ ಹೋಗ್ತಾರೆ. ನಮ್ಮ ಕಾರ್ಮಿಕರ ಮುಖಂಡರು ಏನು ಮಾಡ್ತಾರಂದರೆ, ನಮ್ಮ ಜನ ಮೇಟ್ ಎಕ್ಸಾಮ್ ಕಟ್ತಾರೆ, ಬ್ಲಾಸ್ಟರ್ ಎಕ್ಸಾಮ್ ಕಟ್ತಾರೆ. ಅವ್ನು ಡಿ ಡಿ ಎಮ್ ಎಸ್ ಬರ್ತಾನೆ, ಅವನ ಜೊತೆ ದೋಸ್ತಿ ಹೊಂದಾಣಿಕೆ ಮಾಡಿಕೊಂಡು ಈ ಬ್ಲಾಸ್ಟರ್ ಆಗೋವನಿಗೆ ಅವ್ನಿಗೆ ಪಾಸ್ ಮಾಡೋಕೆ ಏನು ಮಾಡೋಕೆ ಅಲ್ಲಿನೂ ಹೊಂದಾಣಿಕೆ ಮಾಡಿ ಕರಪ್ಷನ್ ಐತೆ. ಹೀಗಾಗಿ ಅಲ್ಲಿ ಕೂಡ ಮುಲಾಜಿಗೆ ಹೋಗ್ಯಾರ ಇವರು. ಈ ಪದ್ಧತಿ ಇರೋದ್ರಿಂದ ಇವೆಲ್ಲ ಈಗ ನೋಡಿ ಇಪ್ಪತ್ತಾರರಲ್ಲಿ ಗಾಳಿನೇ ಇಲ್ಲ ಅಲ್ಲಿ. ಈಗ ನಿಮ್ಗೆ ಅಲ್ಲಿ ಇಲ್ಲಿ ಈಗ ಇದು ಆಗ ಬ್ಲಾಸ್ಟ್ ಆಗಕತ್ತಾವಲ್ಲ, ಅಲ್ಲಿ ಗಾಳಿ ಇರಲಾರ್ದಾಗನೇ ಏರ್ ಬ್ಲಾಸ್ಟ್ ಆಗೋದು ಅದು. ಅಲ್ಲಿ ಬೈ ಚಾನ್ಸ್ ಏರ್ ಪಾಸ್ ಹಾಕೋಂತಿತ್ತಂದರೆ ಏರ್ ಬ್ಲಾಸ್ಟ್ ಆಗಲ್ಲ ಅದು. ಅದಕ್ಕೆ ಯಾರು ಅದನ್ನು ಜಾಸ್ತಿ ಮಾಡೋವಲ್ರು. ಈಗ ಆಮೇಲೆ ಲೋಕಲ್ ಆಫೀಸರ್ಸೇ ದೊಡ್ಡ ದೊಡ್ಡ ಅಧಿಕಾರಿ ಆಗ್ಯಾರ ಈಗ ಮುಖ್ಯವಾಗಿ. ಅದು ದೊಡ್ಡ ಕಾರಣ. ಈ ಪ್ರಕಾಶ್ ಆಯಿತು, ಇ ಡಿ ಆಗಿದ್ದಾನೆ, ಈಗ ಮೊನ್ನೆ ಖಾನ್ ಸಾಬು ಕೋಆರ್ಡಿನೇಟಿವ್ ಜಿ ಎಮ್ ಆಗ್ಯಾನೆ. ಇವರೆಲ್ಲ ಏಟಿಸ್ರೋ ಕಾಲದಾಗ ಇವ್ರ ತಂದೆಯವ್ರು ಕೆಲಸ ಮಾಡಿದವ್ರಿ. ಆ ಏಟಿಸ್ರೋ ಕಾರ್ಮಿಕರನ್ನ ಶೋಷಣೆ ಮಾಡಿ ಬಂದವನು, ಅವನ ಹೆಸರು ತಗೊಂಡು ಕಾಲೋನಿಗೆ ಇಡೋದು, ಇದೆಲ್ಲ ಅವ್ರು ಅಪ್ಪರ್ ಹ್ಯಾಂಡ್ ಇದ್ದಾರೆ ಈಗ. ಮತ್ತೆ ಕಾರ್ಮಿಕರು ಭಯಭೀತಿಯಾಗಿದ್ದಾರೆ, ಅವರು ಅಪ್ಪರ್ ಹ್ಯಾಂಡ್ ಇದ್ದಾರೆ. ಇದು ಮುಖ್ಯ.
ಎತ್ತಬೋದು.
ಹೌದು,
ಕಾರ್ಮಿಕ ಸುರಕ್ಷತೆ ಏನೇ ನೀ ಕ್ರಮ ತಗೊಂತಾರೆ
ಅದು ಅದು ಅದ್ರ ಬಗ್ಗೆ ಕೂಡ ನಾವು ಡಿ ಡಿ ಎಮ್ ಎಸ್ಗೆ ನೇರವಾಗಿ ಘೆರಾವಾಗ್ತೀವಿ. ಅವನಿಗೆ ಬಂದು ಇಲ್ಲಿ ರೊಕ್ಕ ತಿನ್ನಕ್ಕೆ ಬಿಡಬಾರ್ದು, ಅವನದೇ ಮೇನ್. ಅವ್ನು ಕ ಅವ್ನು ನೋಡಬೇಕು, ಡಿ ಡಿ ಎಮ್ ಎಸ್ಸಿನ ಕೆಲಸ ಅದು. ಈಗ ಮೊನ್ನೆ ಒಂದು ಪ್ರಾಣ ಹೋಯ್ತು, ಏನಾಗ್ಯದ ಯಾರು ತಪ್ಪಂತ ಇಲ್ಲಿವರೆಗೆ ರಿಪೋರ್ಟೇ ಇಲ್ಲ ಹೊರಗೆ. ಹಾಂ,
ಸರ್? ಇನ್ನೊಂದು ನಿಮ್ಗೆ ಪ್ರಶ್ನೆಗೆ ಇಷ್ಟಪಡ್ತೀನಿ. ಕಾರ್ಮಿಕ ಮುಖಂಡರಾದಂಥ ಎಚ್ ಜಿ ಪೈ ಅವರು, ಅರವಿಂದ್ ಮಾಳೆಬೆನ್ನೂರವರು, ಅಮರುಣಪ್ಪ ಹೆಸರು ಈಗ ಎಲೆಕ್ಷನ್ ಬಂತು ಅಂತ ಅವ್ರ ಹೆಸರು ಎಲ್ಲರೂ ಹೇಳ್ತಾರೆ ಸರ್, ಎಲ್ಲ ಪಕ್ಷದವ್ರು ಹೇಳ್ತಾರೆ, ಅವ್ರು ಹಾಗೆ ಮಾಡಿದ್ರು ಈಗ ಮಾಡಿದ್ರು ಅಂತ. ಅವ್ರಿರ್ತಕ್ಕಂಥ ಸಮಾಧಿ, ಅಲ್ಲಿರ್ತಕ್ಕಂಥ ಜಾಗ ಒಂದು ರೀತಿ ಎಲ್ಲ ನಿಮ್ಮ ಪಕ್ಷದವ್ರು ನಿರ್ಲಕ್ಷ್ಯ ಮಾಡಿರಂತ ಅನ್ಸುತ್ತೆ ಸರ್.
ಇಲ್ಲ, ನಾವು ಇರುವಾಗ ನಾವು ಅಲ್ಲೇ ಇಲ್ಲ ಇಲ್ಲ ಇನ್ನೊಂದು, ನಾವು ಟ್ರೇಡ್ ಯೂನಿಯನ್ ಸೆಂಟ್ರ್ ಇದ್ದಾಗ ನಾವು ಅಲ್ಲೇ ಆಫೀಸ್ ಮಾಡಿದ್ದೀವಿ, ಅದಕ್ಕೆ ನಾವು ಅಲ್ಲೇ ಇದ್ದೀವಿ.
ಇವತ್ತ ಯೂನಿಯನ್ ಅಂತಕ್ಕಂಥದ್ದು ಹೇಗಿದೆ ಅಂದ್ರೆ
ನಾವು ಅದನ್ನು ನಾವು ಇದ್ದಾಗ ಕ್ಲೀನ್ ಮಾಡ್ಕೊಂಡು ಎಲ್ಲ ಚೆನ್ನಾಗಿ ಇದ್ದೀವಿ ಅಲ್ಲಿ. ಆಮೇಲೆ ಇಲ್ಲಿ ಸ್ಕೂಲ್ಗೂ ಅವ್ರು ಕೊಟ್ಬಿಟ್ಟಿದ್ರು ಆಗಲೇ, ಈಗ ಸ್ಕೂಲ್ ಬಂದಾಗಿದೆ. ಆಮೇಲೆ ಪೇಪರ್ನವರು ಕೇಳಿದರು, ನಾನು ಅದೇ ಅವಾಗ ಬಿಡ್ತಾ ಇದ್ದೆ, ಆ ಪೇಪರ್ನವ್ರು ಬಂದು ಅರ್ಜಿ ಹಾಕಿದರು. ಅಷ್ಟೊತ್ತಿಗೆ ಮತ್ತೆ ನಮ್ಗೆ ಸೋಲ್ಸ್ಬಿಟ್ರು. ಆಮೇಲೆ ಅವ್ರು ಬಂದರು, ಪೇಪರ್ನವ್ರಿಗೆ ಹಿಂದಲ್ದು ಕೊಟ್ಟರು ಅದು ಕ್ಲೀನ್. ಅದು ಅವ್ರು ಕೊಟ್ಟಾರಂತೇಳಿ ಅಷ್ಟು ಸ್ವಲ್ಪ ಕ್ಲೀನಿಂಗ್ ಐತೆ ಅಂತೀನಿ, ಇಲ್ಲಾಂದರೆ ಇನ್ನೂ ಪೂರ್ತಿ ಬಜಾರ್ ಆಗುತ್ತೆ ಅದು. ಅದು ಆಗಬಾರ್ದು. ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ ಅದು, ಅದನ್ನು ಮಾಡಲೇಬೇಕು. ಏನಾದರೂ ಮಾಡಬೇಕಾದ್ರೆ ಇವರು ಯಾರಿಲ್ಲ, ಈ ಕಡೆ ಬಂದುಬಿಟ್ಟು ಈ ಕಡೆಯೇ ಇರಕತ್ತಾರೆ ಇವರು. ಅಲ್ಲಿ ಸೆಂಟ್ರ್ ಪ್ಲೇಸ್ ಅದು. ನಾನಂತ ನಾವು ಬಂದರೆ ಅದನ್ನೇ ಆಫೀಸ್ ಮಾಡ್ಕೊತೀವಿ ನಾವು. ಮತ್ತೆ ಆಫೀಸ್ ಮಾಡಿ ಅಲ್ಲೇ ಅಲ್ಲಿಂದನೇ ವ್ಯವಹಾರ ಆಗುತ್ತೆ ನಮ್ಮದು. ಪೈ ಭವನ್ಲಿದ್ದನೇ ವ್ಯವಹಾರ. ನಮ್ಮ ಅಡ್ರೆಸ್ಸೇ ಪೈ ಭವನ್ ಅಂತ ಕೊಟ್ಟಿವಿ. ಈಗ ಇವ್ರ address S U P one ಅಂತಿದೆ.
ಸರ್, ಕೊನೆಯದಾಗಿ ಕಾರ್ಮಿಕರು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಕಾರ್ಮಿಕರಿಗೆ ನಾನು ಒಂದೇ ಮಾತು ಹೇಳೋದು, ಈಗೇನು ಎಷ್ಟು ಪೀಸ್ ಗುಂಪು ಆಗ್ಯಾವೆ ಅದು ಗುಂಪು ಎಲೆಕ್ಷನ್ಗೆ ಮಾತ್ರ. ಎಲೆಕ್ಷನ್ ಆದ ತಕ್ಷಣ ಯಾವುದೇ ಗ್ರೂಪ್ ಆಯ್ಕೆ ಆಗಲಿ ಅವರಿಗೆ ಹಂಡ್ರೆಡ್ ಪರ್ಸೆಂಟು ಬೆಂಬಲಿಸಬೇಕು.
ಯಾರೇ ಗ್ರೂಪ್ ಇರಲಿ, ಗ್ರೂಪ್ ಇಲ್ಲ ಅಲ್ಲಿ, ಅವರಿಗೆ ಬಹುಮತ ಸಿಕ್ಬಿಟ್ಟದ, ಅವರಿಗೆ ಎಲ್ಲರೂ ಹೆಲ್ಪ್ ಮಾಡಬೇಕು, ಅವ್ರನ್ನ ಕೈ ಬಲಪಡಿಸ್ಬೇಕು. ಅವ್ರು ಏನಾದ್ರು ಹೋರಾಟ ಹಾಕ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಆ ಹೋರಾಟಕ್ಕೆ ಕಾರ್ಮಿಕರು ಸ್ವ ಸ್ಪಂದನೆ ಮಾಡಬೇಕು. ಮಾಡಿದಾಗ ಮಾತ್ರ ಮ್ಯಾನೇಜ್ಮೆಂಟಿಗೆ ಅಪ್ಪರ್ ಹ್ಯಾಂಡನ್ನು ಕೆಳಗೆ ಮಾಡ್ಬೋದು, ಸರ್ಕಾರದ ಮಟ್ಟದ ತನಕ ಹೋಗಿ ನಾವು ಫೈಟ್ ಮಾಡಿ ತಗೋಬೋದು. ನೀವು ಹೋರಾಟ ಮಾಡಲಾರ್ದೆ ಇಪ್ಪತ್ತೈದು ಮಂದಿ ಆಯ್ಕೆ ಆಗಿರಿ, ನೀವೇ ಹೋಗಿ ಅವ್ರಿಗೆ ಇವ್ರಿಗೆ ಕಾಲು ಕೈ ಬಿದ್ದು ಮಾಡ್ಕೊಂಡು ಬರ್ರಿ ಅಂದರೆ ಅದು ಆಗ್ಲಾರ್ದ ಸಾಧ್ಯ. ಮತ್ತು ಮ್ಯಾನೇಜ್ಮೆಂಟ್ ಕೈಯಾಗೆ ಹೋಗುತ್ತೆ. ಕಾರ್ಮಿಕರು ತಯಾರಾಗಲೇಬೇಕು, ಸಂಘರ್ಷಕ್ಕೆ ಇಳೀಲೇಬೇಕಂತ ನನ್ನ ಮಾತು. ಯಾರೇ ಆಗಲಿ, ಅದು ಯಾರು ನಮ್ಮ ಗ್ರೂಪ್ ಆಯ್ಕೆ ಆದರೂ ಕೂಡ ನಮ್ಮ ಜೊತೆಗೂ ನೀವು ಸಂಘರ್ಷಕ್ಕೆ ಇಳಿದ್ರೆ ನೀವು ಬರಬೇಕು. ನಾವು ಹಿಂದಕ್ಕೆ ನಮ್ಮದು ಇತಿಹಾಸ ಐತೆ, ನಮ್ಗೆ ಗೊತ್ತಿದೆ. ಇಲ್ಲಿ ನಾವು ನಲ್ವತ್ತ್ಮೂರು ದಿನ ಇಲ್ಲೇ ಇಲ್ಲೇ ಕುಂತು ಸ್ಟ್ರೈಕ್ ಮಾಡಿದ್ದೀವಿ. ಯಾರು ನಮ್ದು ಏನಿಲ್ಲ ಅಂತ ಹೋಗ್ತಾ ಇದ್ರು ಜನ, ನಿಂದ್ರಂಗಿಲ್ಲ, ಏನು ಗೊತ್ತಾಗಿಲ್ಲ ನನಗೆ. ಹಂಗೆ ಹೋದರು ಬರೀ ಮುನ್ನೂರ ಐವತ್ತು ಜನ ಕುಂದ್ರೋದು ಎದ್ದೇಳೋದು ನಾವೇ ಮಾಡಿದ್ವಿ, ನಾಲ್ಕುನೂರು ಜನ ಇದ್ವಿ ಅಷ್ಟೇ. ಆದರೆ ನಾಲ್ಕು ಸಾವಿರ ಜನ, ಮೂರುವರೆ ಸಾವಿರ ಜನ ಹೋರಾಟಕ್ಕೆ ಬೆಂಬಲಿಸಿ ಬರಲಿಲ್ಲ. ಯಾಕೆ ಬರಲಿಲ್ಲ ಅಂದರೆ ಈ ಪೀಸ್ ಪೀಸ್ ಇದ್ದವರೆಲ್ಲ ಅವ್ರಿಗೆ ಚ ಅವರು ಫೋನ್ ಮಾಡಿ ಮಾಡಿ ಲೋಕಲ್ ಆಫೀಸರ್ಸ್ಗಳು ಹೇಳ್ದಂಗೆಲ್ಲ ಅವ್ರಿಗೆ ಚಮಚಗಿರಿ ಮಾಡಿಕೊಂಡು ಲೀಡ್ರ್ಗಿರಿ ಬಿಟ್ಟು ಚಮಚಗಿರಿ ಹೆಚ್ಚಾಗಿ ಹೋಗಿದೆ ಈಗ. ಆ ಚಮಚಗಿರಿ ಅಳದು ಲೀಡ್ರ್ಗಿರಿ ತಯಾರಾಗಬೇಕೀಗ ಅಂತ ನಾನು ಇಷ್ಟು ಹೇಳೋದು.
ಇನ್ಕ್ಲಾಬ್ ಜಿಂದಾಬಾದ್! Trade Union Centre of India Zindabad! Trade Union Centre of India Zindabad! Trade Union Centre of India ಜಿಂದಾಬಾದ್! ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ! ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ! ಗುತ್ತಿಗೆ ಪದ್ಧತಿಯನ್ನು ಒತ್ತುವಡಿಸೋಣ! ಗುತ್ತಿಗೆ ಪದ್ಧತಿಯನ್ನು ಒತ್ತುವಡಿಸೋಣ! ಇನ್ಕ್ಲಾಬ್ ಜಿಂದಾಬಾದ್! ಇನ್ಕ್ಲಾಬ್ ಜಿಂದಾಬಾದ್! ಡಿಯುಸಿಐ ಜಿಂದಾಬಾದ್! ಡಿಯುಸಿಐ ಜಿಂದಾಬಾದ್!
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.